ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಮೈಸೂರಿನ ಅರಸರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ವಿಶ್ವವಿಖ್ಯಾತ ಕೆ ಆರ್ ಎಸ್ಸನ್ನು ನಿರ್ಮಿಸಿ ತೊಂಬತ್ತ ನಾಲ್ಕು ವರ್ಷಗಳು ಮುಗಿದಿವೆ. ನೂರ ಮೂವತ್ತು ಅಡಿ ಎತ್ತರ ಇರುವ ಈ ಅಣೆಕಟ್ಟೆಯ ಉದ್ದ ಎಂಟು ಸಾವಿರದ ಆರುನೂರು ಅಡಿ. ನೂರ ಹನ್ನೊಂದು ಅಡಿಯಷ್ಟು ತಳಪಾಯ ಹೊಂದಿರುವಂತಹ ಈ ಕಟ್ಟೆ ಆರು ಸಾವಿರದ ಆರುನೂರು ಚದರ ಕಿಲೋಮೀಟರಷ್ಟು ಜಲಾನಯನ ಪ್ರದೇಶವನ್ನು ಆವರಿಸಿ ಇದೆ. ಇದರಲ್ಲಿ ಮೂರು ಪ್ರಮುಖವಾದ ನಾಲೆ ಇದ್ದು ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ನಲ್ಲಿ ಭತ್ತ, ಕಬ್ಬು ಸೇರಿದಂತೆ ವಿವಿಧ ಬೆಳೆಗಳಿಗೆ ನೀರನ್ನು ಒದಗಿಸ್ತಾ ಇದೆ. ಹಾಗೆಯೇ ಬೆಂಗಳೂರು, ಮಂಡ್ಯ, ಮೈಸೂರು, ತುಮಕೂರು ಸೇರಿದಂತೆ ಅನೇಕ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸ್ತಾ ಇರುವಂತಹ ಈ ಕೆ ಆರ್ ಎಸ್ ಅಣೆಕಟ್ಟೆಯ ಕೆಳಭಾಗದಲ್ಲಿ ವಿಶ್ವ ವಿಶ್ವವಿಖ್ಯಾತ ಬೃಂದಾವನ ಗಾರ್ಡನ್ ಕೂಡ ಇದೆ. ಅದು ಸಹಸ್ರಾರು ಪ್ರವಾಸಿಗರನ್ನು ಕಣ್ಮನವನ್ನು ಸೆಳೀತಾ ಇದೆ. ಶೂಟಿಂಗ್ ಸ್ಪಾಟ್ ಕೂಡ ಆಗಿದೆ. ಇಂತಹ ಕೆ ಆರ್ ಎಸ್ನಲ್ಲಿ ಈಗ ಎರಡು ಸಾವಿರದ ಆರುನೂರ ಅರವತ್ತ ಮೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕನ್ನು ನಿರ್ಮಾಣ ಮಾಡುವುದಕ್ಕಾಗಿ ಆಡಳಿತಾತ್ಮಕ ಅನುಮೋದನೆಯನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೊಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಸಲ ಟೆಂಡರನ್ನು ಕರೆಯಲಾಗಿತ್ತು. ಆದರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿರಲಿಲ್ಲ. ಮೂರನೇ ಸಲ ಕರೆದಿರುವ ಟೆಂಡರ್ಗೆ ಪ್ರತಿಕ್ರಿಯೆ ಬಂದಿದೆ. ಹೀಗಾಗಿ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣದ ಯೋಜನೆಯನ್ನು ಕೈಗೆತ್ತಿಕೊಳ್ಳುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇವೆ. ನಾಲ್ಕೂವರೆ ವರ್ಷಗಳ ಅವಧಿಯಲ್ಲಿ ಈ ಅಮ್ಯೂಸ್ಮೆಂಟ್ ಪಾರ್ಕನ್ನು ಪೂರ್ಣಗೊಳಿಸುವುದಾಗಿ ಹೇಳಿಕೊಂಡಿರುವಂತಹ ಸರ್ಕಾರ ಈ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಹೆಲಿಪ್ಯಾಡ್, ವಾಹನಗಳ ನಿಲ್ದಾಣ, ಮನರಂಜನಾ ಉದ್ಯಾನವನ, ತೂಗು ಸೇತುವೆ, ವೀಕ್ಷಣಾ ಗೋಪುರಗಳು ಸೇರಿದಂತೆ ಅನೇಕ ರೀತಿಯ ಮನರಂಜನಾ ಕೇಂದ್ರವನ್ನಾಗಿ ಈ ಅಮ್ಯೂಸ್ಮೆಂಟ್ ಪಾರ್ಕನ್ನು ರೂಪಿಸುವ ಯೋಜನೆಯನ್ನು ರಾಜ್ಯ ಸರ್ಕಾರ ಹೊಂದಿದೆ. ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣದಿಂದ ವಿಶ್ವದಿಂದ ಜನರನ್ನು ಆಕರ್ಷಣೆ ಮಾಡುವಂಥದ್ದು ಇಲ್ಲಿ ಆಗುತ್ತೆ. ಹಳ್ಳಿಯಂತೆ ಇರುವ ಮಂಡ್ಯವನ್ನು ವಿಶ್ವ ದರ್ಜೆಗೆ ಏರಿಸುವಂತಹ ಪ್ರಯತ್ನಗಳು ಇದರಿಂದ ಆಗುತ್ತೆ ಅನ್ನುವ ಸಮರ್ಥನೆಯನ್ನು ಸರ್ಕಾರದ ಪರವಾಗಿ ಇರುವವರು ಮಾಡಿಕೊಳ್ತಾ ಇದ್ದಾರೆ. ಆದರೆ ರೈತರು ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂತಂದರೆ ಅಮ್ಯೂಸ್ಮೆಂಟ್ ಪಾರ್ಕ್ನಿಂದ ಯಾವುದೇ ಉದ್ಯೋಗಗಳು ಸೃಷ್ಟಿಯಾಗೋದಿಲ್ಲ. ಅದರ ಬದಲಿಗೆ ಈಗಾಗಲೇ ಆತಂಕದಲ್ಲಿ ಇರುವಂತಹ ಅಣೆಕಟ್ಟೆಯ ಭದ್ರತೆಗೆ ಆತಂಕ ಇನ್ನಷ್ಟು ಹೆಚ್ಚಾಗ್ತಾ ಹೋಗ್ತದೆ. ಈಗಾಗಲೇ ಕೆ ಆರ್ ಎಸ್ ಡ್ಯಾಮಿನ ಸುತ್ತಮುತ್ತ ನಡೀತಾ ಇರುವಂತಹ ಗಣಿಗಾರಿಕೆಯಿಂದಾಗಿ ಅಣೆಕಟ್ಟೆಗೆ ಆತಂಕ ಇದ್ದೇ ಇದೆ, ಭಯದ ವಾತಾವರಣ ಇದ್ದೇ ಇದೆ. ಸುತ್ತಮುತ್ತ ಗಣಿಗಾರಿಕೆಯನ್ನು ನಿಷೇಧಿಸಬೇಕು ಅನ್ನುವಂತಹ ಹೋರಾಟಗಳನ್ನು ಕೂಡ ರೈತ ಸಂಘದವರು ಮಾಡ್ತಾನೆ ಬಂದಿದ್ದಾರೆ. ಈ ಅಮ್ಯೂಸ್ಮೆಂಟ್ ಪಾರ್ಕ್ನಿಂದಾಗಿ ಶ್ರೀರಂಗಪಟ್ಟಣ ಮತ್ತು ಪಾಂಡವಪುರ ತಾಲೂಕಿನ ಹಲವಾರು ಗ್ರಾಮಗಳಿಗೆ ಕುತ್ತು ಬರ್ತದೆ. ಇದರಿಂದಾಗಿ ರೈತರು ಮತ್ತು ಪರಿಸರವಾದಿಗಳು ಈ ಅಮ್ಯೂಸ್ಮೆಂಟ್ ಪಾರ್ಕನ್ನು ತೀವ್ರವಾಗಿ ವಿರೋಧಿಸ್ತಾ ಇದ್ದಾರೆ. ಹಾಗೆ ನೋಡೋದಾದರೆ ಕಳೆದ ಸಲ ಸಿದ್ದರಾಮಯ್ಯ ಅವರ ಸರ್ಕಾರ ಅಸ್ತಿತ್ವದಲ್ಲಿ ಇದ್ದಾಗಲೇ ಆಗಲೂ ಕೂಡ ಸಚಿವರಾಗಿದ್ದ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಡಿಸ್ನಿಲ್ಯಾಂಡ್ ಮಾದರಿಯಲ್ಲಿ ಪಾರ್ಕನ್ನು ಅಭಿವೃದ್ಧಿ ಮಾಡ್ತೇನೆ ಅನ್ನುವ ಮಾತನ್ನು ಹೇಳಿದ್ದರು. ಡಿ ಕೆ ಶಿವಕುಮಾರ್ ಅವರ ಆ ಪ್ರಸ್ತಾಪನೆಯನ್ನು ರೈತರು ತೀವ್ರವಾಗಿ ವಿರೋಧಿಸಿದರು. ಹಾಗೆಯೇ ಚುನಾವಣೆ ಬಂದಿದ್ದರಿಂದಾಗಿ ಆ ಯೋಜನೆಯನ್ನು ಕೈಬಿಟ್ಟು ಈಗ ಅದೇ ಯೋಜನೆಯನ್ನು ಮತ್ತಷ್ಟು ಸುಧಾರಣೆಯನ್ನು ಮಾಡಿ ಮತ್ತೆ ಅನುಷ್ಠಾನಗೊಳಿಸುವ ಪ್ರಯತ್ನಕ್ಕೆ ಸರ್ಕಾರ ಮುಂದಾಗಿದೆ. ಇದಕ್ಕಾಗಿ ಆಯವ್ಯಯದಲ್ಲೂ ಕೂಡ ಘೋಷಣೆಯನ್ನು ಮಾಡಿದೆ. ಈಗಾಗಲೇ ಟೆಂಡರನ್ನು ಕೂಡ ಕರೆಯಲಾಗಿದೆ. ಇದನ್ನು ರೈತರು ಹಾಗೂ ಗ್ರಾಮಸ್ಥರುಗಳು ತೀವ್ರವಾಗಿ ವಿರೋಧಿಸ್ತಾ ಇದ್ದಾರೆ. ಅಮ್ಯೂಸ್ಮೆಂಟ್ ಪಾರ್ಕ್ ಬೇಕಾಗಿಲ್ಲ, ಸಹಸ್ರಾರು ರೈತರ ಬದುಕನ್ನು ಇದು ಕಿತ್ಕೊಳ್ತದೆ. ಅಮ್ಯೂಸ್ಮೆಂಟ್ ಪಾರ್ಕ್ನ ಹೆಸರಿನಲ್ಲಿ ಇಲ್ಲಿ ಅಭಿವೃದ್ಧಿ ಆಗುವಂಥದ್ದು ಬೇಡ, ಅದರಿಂದ ಪರಿಸರಕ್ಕೆ ಮತ್ತು ಜನರ ಬದುಕಿಗೆ ಕೊಳ್ಳಿ ಇಡುವಂಥದ್ದನ್ನು ಸರ್ಕಾರ ಮಾಡಬಾರ್ದು ಅನ್ನುವಂತಹ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಗಂಗಾರತಿ ಮಾಡುವಂಥದ್ದನ್ನೇ ಕಾಪಿ ಮಾಡಿಕೊಂಡು ಇಲ್ಲಿ ಕಾವೇರಿ ಆರತಿಯನ್ನು ಮಾಡುವಂತಹ ಕಾರ್ಯಕ್ರಮವನ್ನು ನಡೆಸೋದಾಗಿ ಉಪಮುಖ್ಯಮಂತ್ರಿ ಆಗಿರುವ ಡಿ ಕೆ ಶಿವಕುಮಾರ್ ಅವರು ಹಠ ತೊಟ್ಟು ನಿಂತಿದ್ದಾರೆ. ಇದಕ್ಕಾಗಿ ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ಕೂಡ ಮೀಸಲಾಗಿ ಇಟ್ಟಿರುವುದಾಗಿ ಹೇಳಿಕೊಂಡಿರುವಂತಹ ಡಿ ಕೆ ಶಿವಕುಮಾರ್ ಅದಕ್ಕಾಗಿನ ಕಾಮಗಾರಿಗಳನ್ನು ಕೂಡ ಆರಂಭ ಮಾಡಿಸ್ಬಿಟ್ಟಿದ್ದಾರೆ. ಕಾವೇರಿ ಆರತಿಗಾಗಿ ನಡೆಯುವಂತಹ ಸ್ಥಳ ಮತ್ತು ಅದನ್ನು ಅದನ್ನು ವೀಕ್ಷಿಸುವುದಕ್ಕೆ ಎಂಟು ಸಾವಿರ ಮಂದಿ ಕುಳಿತುಕೊಳ್ಳುವುದಕ್ಕೆ ಆಸನ ವ್ಯವಸ್ಥೆಯನ್ನು ಮಾಡ್ತಾ ಇರುವಂತಹ ಜಾಗ, ಇದೆಲ್ಲದರಿಂದಾಗಿ ಒಟ್ಟಾರೆ ಪರಿಣಾಮ ಪರಿಸರದ ಮೇಲೆ ಆಗುತ್ತೆ. ಅಷ್ಟೊಂದು ಜನ ಸೇರಿದಾಗ ಅದು ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತದೆ. ಆ ಮಾಲಿನ್ಯದ ಫಲಿತಾಂಶ ಕೆಆರ್ ಎಸ್ ನೀರಿನ ಮೇಲೆ ಬೀಳ್ತದೆ. ಆ ನೀರನ್ನೇ ಕುಡಿಯುವಂತಹ ಜನರ ಆರೋಗ್ಯದ ಮೇಲೆಯೂ ಕೂಡ ಅದು ಪರಿಣಾಮವನ್ನು ಬೀರ್ತದೆ. ಹೀಗಾಗಿ ಕರ್ಪೂರ ಆರತಿ ಅನ್ನೋದು ಬೇಡ, ಅದಕ್ಕಾಗಿ ನೂರು ಕೋಟಿ ರೂಪಾಯಿಯಷ್ಟನ್ನು ವ್ಯಯ ಮಾಡುವುದು ಕೂಡ ಬೇಕಾಗಿಲ್ಲ ಅನ್ನುವಂತಹ ತೀವ್ರ ವಿರೋಧವನ್ನು ರೈತ ಸಂಘ ಸೇರಿದಂತೆ ಇತರೆ ಪ್ರಗತಿಪರರು ಕೂಡ ಮಾಡ್ತಾ ಇದ್ದಾರೆ. ಜನರ ತೀವ್ರ ವಿರೋಧದಿಂದಾಗಿ ಕರ್ಪೂರ ಆರತಿ ಮಾಡುವ ಕಾರ್ಯಕ್ರಮವನ್ನು ರೂಪಿಸುವುದಕ್ಕಾಗಿ ನಡೆಯುತ್ತಿದ್ದಂತಹ ಕಾಮಗಾರಿಯನ್ನು ಕೂಡ ಸ್ಥಗಿತಗೊಳಿಸಲಾಗಿದೆ. ಜನರ ಜೀವನಾಡಿಯಾಗಿರುವಂತಹ ಕೆ ಆರ್ ಎಸ್ನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಅಂದರೆ ಅಮ್ಯೂಸ್ಮೆಂಟ್ ಪಾರ್ಕನ್ನು ಕರ್ಪೂರದ ಆರತಿ ಮಾಡುವಂಥದ್ದನ್ನು ಸರ್ಕಾರ ಮಾಡೇ ಮಾಡ್ತೇನೆ, ಇದಕ್ಕಾಗಿ ಸಹಸ್ರಾರು ಕೋಟಿಗಳನ್ನು ವ್ಯಯ ಮಾಡುವುದಕ್ಕೂ ಕೂಡ ಸಿದ್ಧನಿದ್ದೇನೆ ಅನ್ನುವಂತಹ ಉಂಬತನವನ್ನು ತೋರಿಸ್ತಾ ಇರುವಂಥದ್ದನ್ನು ಜನರು ದೊಡ್ಡ ಮಟ್ಟದಲ್ಲೇ ವಿರೋಧವನ್ನು ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ತೀವ್ರ ರೀತಿಯ ಸ್ವರೂಪವನ್ನು ಕೂಡ ಪಡೆದುಕೊಳ್ಳುವ ಸಾಧ್ಯತೆಗಳು ಕಂಡುಬರ್ತಾ ಇವೆ. ಸರ್ಕಾರದ ನಿಲುವನ್ನು ಸಮರ್ಥಿಸಿಕೊಳ್ಳಬೇಕಾದಂಥವರು ಅದನ್ನು ಸಮರ್ಥಿಸಿಕೊಳ್ತಲೇ ಇದ್ದಾರೆ. ಅದನ್ನು ರೈತರು ತೀವ್ರ ಪದಗಳಲ್ಲಿ ಖಂಡನೆಯನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಈಗಾಗಲೇ ಕಾವೇರಿ ವಿವಾದ ಶತಮಾನದಿಂದಲೂ ನಡ್ಕೊಂಡು ಬರ್ತಾನೆ ಇದೆ. ಅದನ್ನು ಬಗೆಹರಿಸುವುದರಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯ ಸಫಲತೆಯನ್ನು ಕಂಡಿಲ್ಲ. ಆಗಿಂದಾಗೆ ಅದರಲ್ಲೂ ಮಳೆ ಇಲ್ಲದಂತಹ ಸಮಯದಲ್ಲಿ ತಮಿಳುನಾಡಿನ ಖ್ಯಾತೆಗೆ ಒಳಗಾಗಿ ಈ ಜಲಾನಯನದ ರೈತರು ಬೀದಿಗಿಳಿದು ಹೋರಾಟವನ್ನು ನಡೆಸುವಂಥದ್ದು ಒಂದು ರೀತಿಯ ಸಂಪ್ರದಾಯದಂತೆಯೇ ನಡ್ಕೊಂಡು ಬರ್ತಾ ಇದೆ. ಆ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕೆ ಬದಲಾಗಿ ಕೆ ಆರ್ ಎಸ್ ಅನ್ನು ವಿಶ್ವದರ್ಜೆಗೆ ಏರಿಸ್ತೇವೆ, ಅಲ್ಲಿಗೆ ವಿಶ್ವದ ಬೇರೆ ಬೇರೆ ಕಡೆಯಿಂದ ಜನರು ಬರುವಂತೆ ಆಕರ್ಷಣೀಯ ಕೇಂದ್ರವನ್ನಾಗಿ ಮಾಡ್ತೇವೆ, ಅಮ್ಯೂಸ್ಮೆಂಟ್ ಪಾರ್ಕನ್ನು ನಿರ್ಮಾಣ ಮಾಡಿಯೇ ಮಾಡ್ತೇವೆ, ಕಾವೇರಿಗೆ ಆರತಿಯನ್ನು ಮಾಡುವಂತಹ ಕಾರ್ಯಕ್ರಮವನ್ನು ಮಾಡೇ ಮಾಡ್ತೇವೆ ಅನ್ನುವಂತಹ ಹಠದಲ್ಲಿ ಸರ್ಕಾರ ನಿಂತಿದೆ. ಒಂದು ಕಡೆ ಮೂಢನಂಬಿಕೆಯನ್ನು ವಿರೋಧಿಸಿ ಕಾನೂನನ್ನು ತರುವಂತಹ ಇದೇ ಕಾಂಗ್ರೆಸ್ ಸರ್ಕಾರ, ಮತ್ತೊಂದು ಕಡೆ ಕಾವೇರಿಗೆ ಕರ್ಪೂರದ ಆರತಿಯನ್ನು ಮಾಡುವುದಕ್ಕೆ ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ವೆಚ್ಚ ಮಾಡೋದಕ್ಕೆ ಹೊರಟಿರುವಂಥದ್ದು ಕೂಡ ನಗೆಪಾಟಿನ ವಿಚಾರ ಆಗಿದೆ. ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ಕಾವೇರಿ ಆರತಿ ಈ ಎರಡೂ ವಿಚಾರಗಳು ಈಗ ದೊಡ್ಡ ಮಟ್ಟದ ವಿವಾದವನ್ನು ಎಬ್ಬಿಸ್ತಾ ಇದ್ದು, ಕಾವೇರಿ ಕೊಳ್ಳದ ರೈತ ಸಮುದಾಯ ಮತ್ತು ಸಾಮಾನ್ಯ ಜನರು ಕೂಡ ಸರ್ಕಾರದ ವಿರುದ್ಧ ತಿರುಗಿ ಬೀಳುವಂತಹ ಎಲ್ಲ ಲಕ್ಷಣಗಳು ಗೋಚರ ಆಗ್ತಾ ಇದ್ದು, ಸರ್ಕಾರ ಎಚ್ಚೆತ್ತುಕೊಳ್ಳದೆ ಹೋದರೆ ರೈತರ ನಿಷ್ಠುರವನ್ನು ಕಟ್ಟಿಕೊಳ್ಳಬೇಕಾಗುವಂಥದ್ದು ಸಹಜವಾಗಿಯೇ ಎದ್ದು ಕಾಣ್ತಾ ಇದೆ. ಇದು ಕೊನೆಗೆ ಸರ್ಕಾರಕ್ಕೆ ಮುಖಭಂಗವನ್ನು ತರ್ತದಾ ಅಥವಾ ಇದನ್ನು ಮಾಡಿಯೇ ಮಾಡ್ತೇನೆ ಅನ್ನುವಂತಹ ಹಠಕ್ಕೆ ಬಿದ್ದಿರುವಂತಹ ಡಿ ಕೆ ಶಿವಕುಮಾರ್ ಅವರ ಮುಖಕ್ಕೆ ಮಂಗಳಾರತಿ ಎತ್ತುವಂಥ ಇಲ್ಲಿನ ಜನಗಳು ಮಾಡ್ತಾರಾ ಅನ್ನುವಂಥದ್ದನ್ನು ಕಾಯ್ದು ನೋಡಬೇಕಾಗಿದೆ. ಈಗಾಗಲೇ ಅಣೆಕಟ್ಟೆಯ ಭದ್ರತೆಯ ಬಗ್ಗೆ ದೊಡ್ಡ ಮಟ್ಟದ ಆತಂಕ ಇದೆ. ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಅನ್ನುವ ಹೋರಾಟಗಳು ನಡೀತಾ ಇರುವಂತಹ ಸಂದರ್ಭದಲ್ಲೇ ಸರ್ಕಾರವೇ ಅಣೆಕಟ್ಟೆಯ ಭದ್ರತೆಗೆ ಕುತ್ತು ತರುವಂತಹ ಅಮ್ಯೂಸ್ಮೆಂಟ್ ಪಾರ್ಕನ್ನು ಮಾಡುವಂಥದ್ದು, ಅಲ್ಲಿ ಸಹಸ್ರಾರು ಜನರು ಸೇರುವಂಥದ್ದು, ಮನರಂಜನೆಯ ಹೆಸರಿನಲ್ಲಿ ಅದನ್ನೊಂದು ದೊಡ್ಡ ವಾಣಿಜ್ಯ ಕೇಂದ್ರವನ್ನಾಗಿ ಮಾಡುವಂಥದ್ದು, ಕಾವೇರಿ ಆರತಿಯ ಹೆಸರಿನಲ್ಲಿ ಮೂಢನಂಬಿಕೆಯನ್ನು ಬೆಳೆಸುವಂಥದ್ದೆಲ್ಲ ಬೇಕಾಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಎದ್ದಿದ್ದು, ನಾನು ಈಗಾಗಲೇ ಹೇಳಿದಾಗೆ ಮುಂದಿನ ದಿನಗಳಲ್ಲಿ ಈ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ಕಾವೇರಿ ಆರತಿಯ ವಿಚಾರ ಸರ್ಕಾರವನ್ನೇ ಬಲಿ ತೆಗೆದುಕೊಳ್ಳುವಂತಹ ಮಟ್ಟಕ್ಕೂ ಹೋಗುವ ಸಾಧ್ಯತೆಗಳು ಇವೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.